ಮ ಈಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳ ಕೊರತೆ ಇದೆ. ಮೊದಲು ಮೊದಲು ಹಿಂದೆ ಎಲ್ಲ ನಾವು ಹಿಂದೆ ನೋಡಬೇಕು, ಒಂದು ಒಂದು ಟೈಮಲ್ಲಿ ಐದು ವರ್ಷಕ್ಕೆ ಒಂದು ಸಿನಿಮಾ ರಿಲೀಸ್ ಆಗ ಅಂದರೆ ಸಾರಿ ಒಂದು ಪೀರಿಯಡಲ್ಲಿ ಆರಾರು ತಿಂಗಳಿಗೆ ಮೂರು ಮೂರು ತಿಂಗಳಿಗೆ ರಿಲೀಸ್ ಆಗ್ತಾಯಿತ್ತು ಒಳ್ಳೊಳ್ಳೆ ಸಿನಿಮಾಗಳು. ಉದಾಹರಣೆಗೆ ನಿಮಗೆ ಓಂ ಮತ್ತು ಕರಿಯ ಅನ್ನೋ ಸಿನಿಮಾ ನೋಡಿರ್ಬೇಕು. ಆದಷ್ಟು ರೀ ರಿಲೀಸ್ ಆದಂಗೆ ಪ್ರಪಂಚದಲ್ಲಿ ಯಾವ ಪಿಕ್ಚರು ಆಗಿಲ್ಲ ಅಂತ ನನ್ನ ಅನಿಸಿಕೆ. ಅದು ಬೇರೆ ಯಾರಿಗೆ ಗೊತ್ತಾ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ನನ್ನ ಅನಿಸಿಕೆಯಲ್ಲಿ ಹೇಳ್ತೀನಿ. ಓಂ ಮತ್ತು ಕರಿಯ ರಿಲೀಸ್ ಆಗಿದ್ದಷ್ಟು ರೀ ರಿಲೀಸ್ ಬೇರೆ ಯಾವ ಭಾಷೆಯಲ್ಲೂ ಆಗಿಲ್ಲ, ಯಾವ ಕನ್ನಡ ಸಿನಿಮಾನೂ ಆಗಿಲ್ಲ.
ಓಮ್ ಇವತ್ತಿಗೂ ಆಗ್ತಾನೂ ಇದೆ.
ಹಾಂ, ಅದು ಆ ರೀತಿ ಪ್ರೇಕ್ಷಕರು ನೋಡ್ತಿದ್ದೀ ಅಂತ ನೋಡ್ತಿದ್ದೀನಿ ಅಂತ ಇದ್ದಾಗ ಅವ್ರಿಗೆ ಮನೋರಂಜನೆ ಕೊಡಬೇಕಾದ ನಮ್ಮ ನಿರ್ಮಾಪಕರ ಕರ್ತವ್ಯ ಕರ್ತವ್ಯ ಮತ್ತು ನಮ್ಮ ಕೆಲಸನೂ ಅದೇ. ನಾವು ಸಿನಿಮಾ ಬಿಟ್ಟು ಬೇರೆ ವ್ಯಾಪಾರ ನಮ್ಗೆ ಗೊತ್ತಿಲ್ಲ. ಸಿನಿಮಾದಲ್ಲೇ ಏನು ಯಾವ ರೀತಿ ಸಿನಿಮಾ ಮಾಡಬೇಕು, ಯಾವತ್ತು ಬಿಡುಗಡೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ಆ ಆಲೋಚನೆ ತಕ್ಕಂತೆ ಈಗ ಮಾಡಿದ್ವಿ. ಈಗ ನಾನೊಂದು ಸಿನಿಮಾ ಬಿಡುಗಡೆ ಮಾಡಬೇಕು ಅಂದಾಗ ಆ ಸುತ್ತಮುತ್ತ ನೋಡ್ತೀನಿ, ಯಾವ ಪಿಕ್ಚರ್ಗಳು ಬರಬಹುದು, ಯಾರನ್ನ ಬರ್ತಾ ಇದ್ದಾರಾ ಏನು ಅಂತಂತ. ನಾನು ನೋಡಿದೆ, ಯಾವ ಭಾಷೆಯಲ್ಲೂ ಯಾವುದು ಒಳ್ಳೆ ನಟರು ದೊಡ್ಡ ಸಿನಿಮಾಗಳಿಲ್ಲ. ತೆಲುಗು ಆಗಲಿ, ತಮಿಳಾಗಲಿ, ಕನ್ನಡ, ಹಿಂದಿ ಆಗಲಿ, ಯಾವುದ್ರಲ್ಲೂ ಕಾಣಲಿಲ್ಲ ನನಗೆ. ಓ, ನಮ್ಮ ಸಿನಿಮಾ ನಮ್ಮ ಪ್ರೇಕ್ಷಕರು ನೋಡೋಕ್ಕೆ ಒಂದು ಅವಕಾಶ. ಈಗ ಕೆಲವು ಅಭಿಮಾನಿಗಳಿದ್ದಾರೆ, ನೀವು ತೆಗೆದು ನೋಡಿಬೇಕಮ್ಮ, ಯಾವುದೇ ಸಿನಿಮಾ ಬರಲಿ ಶುಕ್ರವಾರ ಅವರು ಸಿನಿಮಾ ನೋಡಲೇಬೇಕು. ಆ ಒಂದು ಅಭಿಮಾನಿಗಳಿಂದ ನಮ್ಮ ಚಿತ್ರರಂಗ ಉಳಿದಿರೋದು. ಶುಕ್ರವಾರ, ಶನಿವಾರ, ಭಾನುವಾರ ಅವರು ಒಂದು ಕನ್ನಡ ಸಿನಿಮಾ ನೋಡಬೇಕು. ಅವರಿಂದ ಇವತ್ತು ಚಿತ್ರಮಂದಿರ ಉಳಿದಿರ್ಬೋದು ಅಥವಾ ನಮ್ಮ ಚಿತ್ರರಂಗನ ಅಂತ ಹೇಳೋದು ಎಲ್ಲ ಉಳಿದಿರೋದು, ಕೆಲವರು ನಿರ್ಮಾಪಕರು ಉಳಿದಿರೋದು ಅವರಿಂದ. ಅವ್ರಿಗೋಸ್ಕರ ನಾವು ಇರಬೇಕಮ್ಮ. ಅವರಿದ್ರೆ ನಾವು, ಅವರಿಲ್ಲ ಅಂದರೆ ನಾವು ಯಾರೂ ಇಲ್ಲ.
ಸರಿ, ಯಾವ ಸಿನಿಮಾಗಳು ನಿಲ್ತಾ ಇಲ್ಲ. ಇದೊಂದು ಟ್ರೆಂಡ್ ಶುರು ಆಗ್ಬೋದಾ? ಈಗ ರಾಜ್ಕುಮಾರ್ ಅವ್ರದ್ದು, ವಿಷ್ಣುವರ್ಧನ್ ಅವ್ರದ್ದು, ಮತ್ತೆ ನಮ್ಮ ಅಂಬರೀಷ್ ಅವ್ರದ್ದು, ಪುನೀತ್ ಅವ್ರದ್ದು ಈ ಥರ ಮತ್ತೆ ರೀ ರಿಲೀಸ್ ಆಗುವಂಥ ಟ್ರೆಂಡ್ ಶುರು ಆಗ್ಬೋದಾ ಅಂತ?
ಖಂಡಿತ ಖಂಡಿತ ಶುರು ಆಗ್ಬೋದು. ಮೊನ್ನೆನೂ ಯಾರೋ ಅನೌನ್ಸ್ ಮಾಡ್ತಾ ಇದ್ದಾರೆ ಎಲ್ಲರನ್ನು. ಈಗ ಒಳ್ಳೇದು. ಹಿಂದೆ ಒಂದು ಇದಿತ್ತು, ನಿಮಗೆ ಗೊತ್ತೋ ಗೊತ್ತಿಲ್ವೋ, ರೀ ರಿಲೀಸ್ ಟೈಮಲ್ಲಿ ರೇಟ್ ಆಫ್ ಅಡ್ಮಿಷನ್ ಕಡಿಮೆ ಮಾಡ್ತಿದ್ರು.
ಅಮೌಂಟು.
ಹ್ಞೂ ಅದನ್ನು ಒಂದು ಮಾಡಬೇಕಂತ ನನ್ನ ಆಲೋಚನೆ ಇದೆ. ಹಿಂದೆ ಬೇಕಾದ್ರೆ ನೀವು ಇತಿಹಾಸ ಇದೆ ತೆಗೆದು ನೋಡಿ. ಹಿಂದೆ ರೀ ರಿಲೀಸ್ ಅಂದ ತಕ್ಷಣ ರೇಟ್ ಆಫ್ ಅಡ್ಮಿಷನ್ ಕಡಿಮೆ ಇರ್ತಿತ್ತು ಹಿಂದಿನ ಹಿಂದಿನ ಇದರಲ್ಲಿ. ಅದು ಇದು ಮಾಡಿದಾಗ ಏನಂದರೆ ಪ್ರೇಕ್ಷಕರಿಗೆ ಅವಕಾಶ ಕೊಟ್ಟಾಗ ಅವರು ನಮಗೆ ಪಿಕ್ಚರ್ ನೋಡೋಕೆ ಬರ್ತಾರೆ. ಮೊನ್ನೆ ನೀವು ಇದು ನೋಡಬೇಕು, ಲಕ್ಕಿ ಮ್ಯಾನ್ ರಿಲೀಸ್ ಆದಾಗ ಪಿ ವಿ ಆರ್ದೇನೋ ಒಂದು ಒನ್ ಡೇ ಅಂತ ಮಾಡಿ ಕಡಿಮೆ ಮಾಡಿದ್ರು ರೇಟ್ ಆಫ್ ಅಡ್ಮಿಷನ್, ಅವತ್ತು ಫುಲ್ ಆಗಿತ್ತು. ಆ ಒಂದು ಎಲ್ಲವೂ ನಾವು ಅಭಿಮಾನಿಗಳಿಗೆ ಏನೋ ಒಂದು ಪ್ರಯತ್ನ ಮಾಡಬೇಕು. ಅಭಿಮಾನಿಗಳಿದ್ದರೆ ನಾವು ಅಭಿಮಾನಿಗೆ ಖುಷಿ ಪಡಿಸೋಕೆ ಅಥವಾ ಅವ್ರಿಗೆ ಹತ್ರಕ್ಕೆ ರೀಚ್ ಆಗೋಕ್ಕೆ ಏನು ಬೇಕೋ ನಾವೆಲ್ಲ ಮಾಡಿದ್ರೆ ಚಿತ್ರರಂಗ ಉಳಿಯುತ್ತೆ. ಇವತ್ತು ಸ್ಟಾರ್ ಸಿನಿಮಾ ಇಲ್ಲ, ನೀವು ಹೇಳ್ದಂಗೆ ಒಪ್ಕೊಡ್ತೀನಿ. ಅದಕ್ಕೆ ಇದೇ ನಮಗೆ ಪವರ್ ಸ್ಟಾರ್ ಇದಾರಲ್ಲ, ಇದನ್ನು ನೋಡ್ತಾರೆ ಅಂತ ನಂಬಿಕೆ ಇದೆ. ಈಗ ಜಾಕಿ ನೋಡಿದ್ದಾರೆ ಉದಾಹರಣೆಗೆ, ಅದೇ ರೀತಿ ನಮ್ಮ ಸಿನಿಮಾ ನೋಡಿ ಬೆಳೆಸ್ತಾರೆ ಅಂತ ಒಂದು ನಂಬಿಕೆ ಇದೆ.
ಒಂದೇ ದಿನ ಎರಡು ನಟನ ಸಿನಿಮಾ ಬರೋದು ಎಷ್ಟು ಸರಿ ಅನ್ಸುತ್ತೆ
ಇದು ಎರಡು ಸಿನಿಮಾ ಒಂದೇ ನಟರದ್ದು ಬರಬಾರ್ದು, ಇದು ನಾನು ಒಪ್ಕೊಳ್ತೀನಿ ಆ ಮಾತಲ್ಲಿ. ಈಗ ಮೊದಲು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಾನು ಟೀಸರ್ ರಿಲೀಸ್ ಮಾಡಿದ್ದೀನಿ. ತಾವೆಲ್ಲರೂ ಬೇಕಾದ್ರೆ ಗಮನ ಹಾಕೊಂಡು ನೋಡಿ, ಬೇಕಾದ್ರೆ ಚೆಕ್ ಮಾಡಿ. ಅವರು ಈಗ ಸಡನ್ ಆಗಿ ಬರ್ತಾ ಇದ್ದಾರೆ. ಆ ನಿರ್ಮಾಪಕರಿಗೂ ಮನವಿ ಮಾಡಿದ್ದೀವಿ, ಆ ವಿತರಕರಿಗೂ ಮನವಿ ಮಾಡಿದ್ದೀವಿ. ಸರ್ ನಾನು ಮಾಡಿದ್ದೀನಿ ಮೊದಲೇ, ಬಿಟ್ಬಿಡಿ ಬರಬೇಡಿ ಅಂತ ನಾನು ಒಂದು ಮನವಿ ಮಾಡಿದ್ದೀನಿ. ಅವರು ಆಲೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈ ವಾಣಿಜ್ಯ ಮಂಡಳಿಗೂ ನಾನು ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೀನಿ, ಈ ಥರ ಸರ್ ಒಂದೇ ನಟರದ್ದು ಎರಡು ಸಿನಿಮಾ ಬರೋದು ಬೇಡ, ಒಂದು ಸಿನಿಮಾ ಬರೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ವಾಣಿಜ್ಯ ಮಂಡಳಿ ಪರಿಶೀಲನೆ ಮಾಡಿ ಅವರು ಏನು ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಸರ್, ಮೇ ಹತ್ತು ಅಂತಂದ್ರೆ ಇವಾಗಲೇ ಬರೋ ಬದಲು ನೆಕ್ಸ್ಟ್ ಇಯರ್ ಬರ್ತಡೆಗಾಗಲೇ ಒಂದು ಸಿನಿಮಾ ಲೈನ್ ಅಪ್ ಆಗಿದೆ, ಇನ್ನೊಂದು ಬರ್ತಡೆ ಪ್ಲಾನ್ ಮಾಡ್ಬೋದಿತ್ತಲ್ಲ ಅಂತ ಅಂದ್ಬಿಟ್ಟು.
ಮಾ ಟೂ ಇಯರ್ಸ್ ಆಗುತ್ತೆ ಎಲ್ಲಿ ಅಲ್ವಾ? ಇವತ್ತಿನ ಇಂಡಸ್ಟ್ರಿಲಿ ಅಭಿಮಾನಿ ಈಗ ಪುನೀತನ್ನು ನೋಡಬೇಕನ್ನೋದು ಪಬ್ಲಿಕ್ಕಲ್ಲಿ ಆ ಥರ ಇದೆ. ಅವರು ಅದೇ ಉದಾಹರಣೆ ನನ್ನ ಸಾಕ್ಷಿ ನಮಗೆ ಜಾಕಿ ಅವರು ನೋಡಿರ್ಬೇಕಾದಾಗ ಅವ್ರಿಗೆ ಮನೋರಂಜನೆ ಕೊಡೋಣ ಅನ್ನೋದು ಒಂದು ಪ್ರಯತ್ನ. ಈಗ ಸುಮಾರು ನಲವತ್ತೈದು ಸಿನಿಮಾ ಮಾಡಿರ್ಬೇಕು ಅಪ್ಪು ಅವರು ಅಂತ ಕಾಣುತ್ತೆ. ಎಲ್ಲಿ ಎಲ್ಲರ ನಿರ್ಮಾಪಕರಿಗೂ ಅನುಕೂಲ ಆಗುತ್ತೆ. ಎಲ್ಲಿಗೆ ಈಗ ನಾವೆಲ್ಲ ದು ಸಿನಿಮಾ ನಡೆದ್ರೆ ನಾವು ಇನ್ನೊಂದು ಸಿನಿಮಾ ಮಾಡ್ತೀವಿ. ಎಲ್ಲರನ್ನು ನಿರ್ಮಾಪಕರು ಸಿನಿಮಾನೇ ನಂಬ್ಕೊಂಡಿರೋರು ಸಿನಿಮಾನೇ ಮಾಡೋದು, ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದರಿಂದ ಈಗ ಚಿತ್ರಮಂದಿರಕ್ಕೆ ಚಿತ್ರಗಳಿಲ್ಲ, ನಮ್ಮ ಚಿತ್ರಮಂದಿರಕ್ಕೆ ಅಭಿಮಾನಿಗಳಿಗೆ ಸಿನಿಮಾ ಬೇಕು, ಆ ಒಂದು ಉದ್ದೇಶದಲ್ಲಿ ಪ್ಲಾನ್ ಮಾಡಿದ್ದೀವಿ ಅಷ್ಟೇ. ಇದರಲ್ಲಿ ಬೇರೆ ಏನು ಉದ್ದೇಶ ಅಲ್ಲ. ಚಿತ್ರ ಇಂಡಸ್ಟ್ರಿ ಉಳಿದ್ರಲ್ಲ ನಮ್ಮ ನಾವೆಲ್ಲರೂ ಅಭಿಮಾನಿಗಳಿರಬೇಕು. ಅಭಿಮಾನಿಗಳು ಪ್ರತಿ ವಾರ ಸಿನಿಮಾ ನೋಡ್ತಾರೆ, ಅವ್ರಿಗೊಂದು ಕೊಡೋಣ, ಈ ಒಂದು ಒಂದು ನಮ್ದು ಒಳ್ಳೆ ಸಿನಿಮಾ ನೋಡ್ತಾರೆ ಅನ್ನೋ ನಂಬಿಕೆ ಇದೆ.
ಅಲ್ಲ, ಒಂದಷ್ಟು ಅಭಿಮಾನಿಗಳು ಇದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ ಸರ್.
ಇಲ್ಲಮ್ಮ, ನನಗೇನು ಇಲ್ಲ. ಅವರೆಲ್ಲರಿಗೂ ಆ ರೀತಿ ಬೇಸರ ಆಗಿದ್ರೆ ನಾನು ಅವ್ರಿಗೆ ಕ್ಷಮೆ ಕೇಳ್ತೀನಿ. ಅವ್ರಿಗೆ ಯಾಕೆ ಅಂದರೆ ಅವರು ಅವರಿದ್ರೆ ನಾವು ಬೇ ಬೇಸರ ದಯವಿಟ್ಟು ಮಾಡ್ಕೊಬೇಡಿ. ಕಾರಣ ನೀವಿದ್ರೆ ನಾವು ಸ್ವಾಮಿ, ಅಭಿಮಾನಿಗಳು ಪಬ್ಲಿಕ್ ಇದ್ರೆ ನಾವು ಚಿತ್ರರಂಗ ಉಳಿಯೋದು. ನೀವಿದ್ರೆ ದಯವಿಟ್ಟು ಆ ರೀತಿ ಅನ್ಕೊಂಬೇಡಿ. ಅವತ್ತು ಒಂದು ಬಸವ ಜಯಂತಿ ಅಂತ ಒಂದು ರಜಾ ಇದೆ, ಮತ್ತು ಅಕ್ಷಯ ತಿಥಿ ಅಂತ ಒಂದು ಒಳ್ಳೆ ದಿವಸ ಇದೆ. ಒಳ್ಳೆ ದಿವಸ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಒಳ್ಳೆ ದಿವಸ ಒಂದು ನಾವು ಮದುವೆ ಮಾಡ್ಬೇಕಾದ್ರೆ, ಒಂದು ಬಿಡುಗಡೆ ಮಾಡ್ಬೇಕಾದ್ರೆ ಎಲ್ಲ ನೋಡ್ತೀವಿ, ಮುಹೂರ್ತ ಮಾಡ್ಬೇಕಾದ್ರು. ಅದೇ ರೀತಿ ಅವತ್ತು ಒಂದು ಒಳ್ಳೆ ದಿವಸ ಬಿಡುಗಡೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಒಂದು ನಂಬಿಕೆಯಲ್ಲಿ ಮಾಡ್ತಾ ಇದ್ದೀವಿ.
ಸರ್? ಇವಾಗ ರೀ ರಿಲೀಸ್ ಮಾಡ್ಬೇಕಾದ್ರೆ ಮೊದಲ ಸಲ ಮಾಡ್ಬೇಕಾದ್ರೆ ಪೋಸ್ಟು, ಪ್ರಿಂಟ್, ಪಬ್ಲಿಸಿಟಿ ತುಂಬ ಅಬ್ಬರ ಎಲ್ಲ ಆಗುತ್ತೆ. ಈ ರೀ ರಿಲೀಸ್ ಏನು ಖರ್ಚಾಗ್ಬೋದು ಅನ್ಕೊಂಡು ಏನು ಚೇಂಜಸ್ಗಳು ಮತ್ತೆ ಏನೋ ಬದಲಾವಣೆಗಳು?
ಸರ್? ಅದು ಇನ್ನೂ ಚೆಕ್ ಇದು ಏನಿಲ್ಲ, ಸ್ವಲ್ಪ ಬತ್ ಕಡಿಮೆ ಆಗುತ್ತೆ. ನಾವು ಪೇಪರ್ ಆ್ಯಡ್ ಕೊಡ್ತಾ ಇದ್ದೀವಿ, ಪೋಸ್ಟ್ ಹಾಕ್ಸೋದು ಹಾಕ್ತಾ ಇದ್ದೀನಿ, ಕಟೌಟ್ ಹಾಕ್ತಾ ಇದ್ದೀನಿ, ಬ್ಯಾನರ್ ಕೊಡೋದು ಕೊಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾ ಆಲ್ರೆಡಿ ಕೊಟ್ಟಿದ್ದೀನಿ. ನಿಮ್ಮಂಥ ನಿಮ್ಮ ಮೀಡಿಯಾದವ್ರನ್ನು ಕರೆದು ನಾವು ಮಾತಾಡಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ.